ಭಾಳಷ್ಟು ಜನ ಕಾಂಗ್ರೆಸ್ ಪಕ್ಷ ಸೇರಲಿಕ್ಕೆ ಸಿದ್ಧರಾಗಿದ್ದಾರೆ. ಚುನಾವಣೆ ಹತ್ರ ಬರ್ತಿದ್ದಾಗೇ ಭಾಳಷ್ಟು ಸಂಖ್ಯೆಯಲ್ಲಿ, ದೊಡ್ಡ ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಸಿದ್ಧಾಂತವನ್ನು ಒಪ್ಪಿ ಪಕ್ಷವನ್ನು ಸೇರ್ಪಡೆ ಆಗ್ತಾರೆ.
ಸರ್, ಈಗ nikhil kumaraswamy ಅವರು
ಹೇಳಿದ್ದಾರೆ.
ಯಾಕೆ ಇಲ್ಲಿ ನಮ್ಮಲ್ಲಿ ಯಾರು ಗಂಡಸ್ರಿಲ್ವಂತ, ಅಭ್ಯರ್ಥಿಗಳಿಲ್ವಂತ, ಯಾಕೆ ಯಾವುದೋ ಬೇರೆ ಜಿಲ್ಲೆಯವರು ಯಾರೋ ಯಾಕೆ ಬರಬೇಕು? ನಿಂತ್ಕೊಳ್ಳಿ, ನಮ್ಮಲ್ಲಿರೋರು ಸಮರ್ಥರಿಲ್ವಾ ಜೆ ಡಿ ಎಸ್ ಪಕ್ಷದಲ್ಲಿ? ಹಾಂ, ಕಾರ್ಯಕರ್ತರೇ ಇಲ್ವಾ ಜೆ ಡಿ ಎಸ್ ಪಕ್ಷದಲ್ಲಿ? ಆಗಿದ್ರೆ ಹಾಂ, ಲೀಡ್ರ್ ಮಕ್ಕಳೇ ಬರಬೇಕಾ? ಎಲ್ಲ ಲೀಡ್ರ್ ಕುಟುಂಬಸ್ಥರೇ ಬರಬೇಕಾ? ಸ್ಥಳೀಯರಿಗೆ ಅವಕಾಶ ಕೊಡಿ. ಸ್ಥಳೀಯರು ಇಲ್ವಾ ಕಾರ್ಯಕರ್ತರು?
ಸರ್ ಈಗ
ಯಾರು ಬಂದ್ರೂ ನಮಗೆ ಅದ್ರ ಬಗ್ಗೆ ಏನು ಚಿಂತೆ ಇಲ್ಲ. ನಾವು ಸಮರ್ಥವಾದ ಅಭ್ಯರ್ಥಿ ಹಾಕ್ತೀವಿ. ಚುನಾವಣೆ ಫಲಿತಾಂಶನ ನಾವು ತಗೊಳ್ತೀವಿ.
ಹಣದಿಂದನೇ ಗೆಲ್ಲಬೇಕು ಅಂತ ಅಭ್ಯರ್ಥಿ ತರ್ತಾ ಇದ್ದಾರೆ ಅಂತ ಆರೋಪ.
ಹಣದ ಪ್ರಶ್ನೆನೇ ಇಲ್ಲ ರೀ. ಚುನಾವಣೆ ಕಾರ್ಯಕರ್ತರು ಮಾಡುವಂಥದ್ದು, ಜನ ಅದನ್ನು ಮತವನ್ನು ಹಾಕಿ ಗೆಲ್ಲಿಸುವಂಥದ್ದು. ಜನರ ಒಂದು ಅಭಿಪ್ರಾಯ ಕಾಂಗ್ರೆಸ್ ಪಕ್ಷದ ಪರವಾಗಿದೆ. ಇಂಥ ಒಂದು ಬರದ ಪರಿಸ್ಥಿತಿಯಲ್ಲೂ ಕೂಡ ಯಾವುದೇ ಎಫೆಕ್ಟ್ ಇಲ್ಲದೇ ಜನ, ಬಡ ಜನರು ಜೀವನವನ್ನು ನಿರ್ವಹಣೆ ಮಾಡ್ತಿದ್ದಾರೆ. ಅದಕ್ಕೆ ಕಾರಣ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಕೊಡ್ತಾ ಇರುವಂಥ ಸವಲತ್ತುಗಳು ಇದಕ್ಕೆ ಪ್ರಮುಖ ಕಾರಣ. ಹಾಗಾಗಿ ಜನರು ಕಾಂಗ್ರೆಸ್ ಪಕ್ಷವನ್ನು ಕೈ ಹಿಡಿತಾರೆ, ಕಾ ಬೆಂಬಲಿಸ್ತಾರೆ. ಇದರಲ್ಲಿ ಯಾವುದೇ ಅನುಮಾನ ಬೇಡ.
ಸರ್ ಈಗ nikhil kumaraswamy ಅವರು
ಇಷ್ಟು ದಿವಸ ಎಲ್ಲೋಗಿದ್ರು? ಐದು ವರ್ಷದಿಂದ ಜನಸೇವೆ ಮಾಡೋರು ನಿರಂತರವಾಗಿರಬೇಕು. ಯಾವಾಗ ಚುನಾವಣೆ ಬಂದಾಗ ಬಂದರೆ ಏನು ಜ mandya ಜಿಲ್ಲೆ ಜನ ಏನು ದಡ್ರನ್ನ ಮೂರ್ಖರು ಅಂತ ತಿಳ್ಕೊಂಡಿದ್ದಾರ? ಅವ್ರಿಗೆ ಕಳೆದ ಬಾರಿನೇ ಸೂಕ್ತ ಫಲಿತಾಂಶ ಕೊಟ್ಟಿದ್ದಾರೆ. ಇನ್ನೂ ಎಚ್ಚರಗೊಂಡಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗತ್ತೆ ಅಂಥ ಮೂರ್ಖರಿಗೆ?
ಸರ್, ಈಗ ನಿನ್ನೆ ಪ್ರತಿಭಟನೆ ಮಾಡಿದ್ದು ಮಾತಾಡ್ತಾರೆ.
ಪ್ರತಿಭಟನೆ ಮಾಡುವಂಥದ್ದು ದನಿ ಇಷ್ಟು ದಿವಸ ಯಾರಿಗೂ ಇರಲಿಲ್ಲ, ಆ ಒಂದು ದಮ್ಮು ಇರಲಿಲ್ಲ. ಇವತ್ತು ಮೊನ್ನೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅಂಕಿಅಂಶಗಳ.